ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ಶುಭವಾರ್ತೆಯನ್ನು ಸಾರುವಂತಹ ಕಾಯಕ ನಮ್ಮೆಲ್ಲರ ಕರ್ತವ್ಯ. ಯೇಸು ಕ್ರಿಸ್ತನಲ್ಲಿ ದೇವರ ಪ್ರೀತಿಯನ್ನು ಯಾವತ್ತು ನಾವು ಅನುಭವಿಸಿದ್ದೇವೆ, ಈ ಪ್ರೀತಿಯನ್ನು ಜಗತ್ತಿಗೆ ಸಾರೋದು ಅದು ನಮ್ಮೆಲ್ಲರ ಕರ್ತವ್ಯ. ಈ ಶುಭ ಸಂದೇಶ ಯಾವ ರೀತಿಯನ್ನು ನಾವು ಸಾರಬೇಕು, ಆ ದೇವರ ಪ್ರೀತಿ ನಾವು ಅನುಭವಿಸಿದಂಥದ್ದು ಯಾವ ರೀತಿಯಲ್ಲಿ ಇತರರಿಗೆ ನಾವು ತಿಳಿಯಪಡಿಸಬೇಕು ಎಂಬುದನ್ನು ಸಂತ ಪೌಲರು ನಮಗೆ ತಮ್ಮ ಜೀವನದ ಮೂಲಕ ತಿಳಿಸಿದ್ದಾರೆ. ಇದರ ಬಗ್ಗೆ ನಾವೆಲ್ಲರೂ ಸ್ವಲ್ಪ ಅರಿತುಕೊಳ್ಳೋಣ. ದೇವರ ಈ ಶುಭ ಸಂದೇಶವನ್ನು ನಮ್ಮ ಇಡೀ ಜೀವನದಲ್ಲಿ, ನಮ್ಮ ಕಾರ್ಯಗಳ ಮೂಲಕ, ನಮ್ಮ ಒಳ್ಳೆಯ ಜೀವನದ ಮೂಲಕ, ನಮ್ಮ ಗುಣಗಳ ಮೂಲಕ ನಾವು ಸಾರಲು ಪ್ರಯತ್ನ ಪಡೋಣ. ಇದಕ್ಕಾಗಿ ಇವತ್ತು ದೇವರ ವಾಕ್ಯವನ್ನು ಧ್ಯಾನಿಸೋಣ. ಇವತ್ತಿನ ದೇವರ ವಾಕ್ಯ ಸಂತ ಪೌಲರು ರೋಮನರಿಗೆ ಬರೆದಿಂದ ಬರೆದ ಪತ್ರದಿಂದ ಆರಿಸಲಾಗಿದೆ. ಅಧ್ಯಾಯ ಒಂದು, ವಾಕ್ಯ ಒಂದರಿಂದ ಏಳು. ದೇವರ ವಾಕ್ಯ ಹೇಳುತ್ತೆ, ದೇವರಿಗೆ ಅತ್ಯಂತ ಪ್ರಿಯರು ಹಾಗೂ ದೇವ ಜನರಾಗಲು ಕರೆ ಹೊಂದಿದವರು ಆದ ರೋಮ್ ನಗರ ನಿವಾಸಿಗಳಿಗೆಲ್ಲರಿಗೆ ಕ್ರಿಸ್ತ ಯೇಸುವಿನ ದಾಸನು, ಪ್ರೇಷಿತನಾಗಲು ಕರೆ ಹೊಂದಿದವನು, ದೇವರ ಶುಭ ಸಂದೇಶವನ್ನು ಸಾರಲು ನೇಮಕಗೊಂಡವನು ಆದ ಪೌಲನು ಬರೆಯುವ ಪತ್ರ.
ನಮ್ಮ ತಂದೆಯಾದ ದೇವರು, ಪ್ರಭುವಾದ ಯೇಸು ಕ್ರಿಸ್ತರು ನಿಮಗೆ ಆಶೀರ್ವಾದವನ್ನು, ಶಾಂತಿ ಸಮಾಧಾನವನ್ನು ಅನುಗ್ರಹಿಸಲಿ. ದೇವರು ತಮ್ಮ ಶುಭ ಸಂದೇಶವನ್ನು ನೀಡುವುದ ನೀಡುವುದಾಗಿ ಪ್ರವಾದಿಗಳ ಮುಖಾಂತರ ಮುಂಚಿತವಾಗಿಯೇ ಪವಿತ್ರ ಗ್ರಂಥದಲ್ಲಿ ವಾಗ್ದಾನ ಮಾಡಿದ್ದರು. ಈ ಸಂದೇಶ ದೇವರ ಪುತ್ರನು ನಮ್ಮ ಪ್ರಭುವಾದ ಯೇಸು ಕ್ರಿಸ್ತರನ್ನು ಕುರಿತಾದುದು. ಮನುಷ್ಯತ್ವದ ಮಟ್ಟಿಗೆ ಯೇಸು ದಾವೀದನ ವಂಶದವರು. ದೈವಿಕ ಪರಿಶುದ್ಧತೆಯ ಮಟ್ಟಿಗೆ ಇವರು ದೇವರ ಶಕ್ತಿಯನ್ನು ವ್ಯಕ್ತಪಡಿಸುವ ದೇವರ ಪುತ್ರ. ಸತ್ತು ಪುನರುತ್ಥಾನ ಹೊಂದಿ ಇದನ್ನು ಅವರು ಖಚಿತಪಡಿಸಿದವರು. ಇವರ ನಾಮ ಮಹಿಮೆಗೋಸ್ಕರವಾಗಿಯೇ ಸರ್ವ ಜನಾಂಗಗಳು ಇವರನ್ನು ವಿಶ್ವಾಸಿಸಿ ವಿಧೇಯರಾಗಿ ನಡೆಯುವಂತೆ ಮಾಡಲು ಪ್ರೇಷಿತನಾಗುವ ಸೌಭಾಗ್ಯ ನನ್ನದಾಯಿತು. ಆ ಯೇಸು ಕ್ರಿಸ್ತರ ಮುಖಾಂತರವೇ ದೇವರು ಈ ಭಾಗ್ಯವನ್ನು ನನಗೆ ಅನುಗ್ರಹಿಸಿದರು. ಯೇಸು ಕ್ರಿಸ್ತರಿಗೆ ಸ್ವಂತದವರಾಗಲು ಕರೆ ಹೊಂದಿರುವ ನೀವು ಕೂಡ ಈ ಸರ್ವ ಜನಾಂಗಗಳಲ್ಲಿ ಸೇರಿದ್ದೀರಿ. ದೇವರ ವಾಕ್ಯವಿದು. ಕರ್ತರೇ, ನಿಮಗೆ ಸ್ತುತಿಯಾಗಲಿ. ಸಹೋದರ ಸಹೋದರಿಯರೇ, ಈ ದೇವರ ವಾಕ್ಯವನ್ನು ನಾವೆಲ್ಲರೂ ಧ್ಯಾನಿಸೋಣ. ದೇವರಿಗೆ ಅತ್ಯಂತ ಪ್ರಿಯರು, ದೇವ ಜನರಾಗಲು ಕರೆ ಹೊಂದಿದವರು ಆದ ರೋಮ್ ನಿವಾಸಿಗಳಿಗೆ ಈ ಪತ್ರ. ಸಹೋದರ ಸಹೋದರಿಯರೇ, ನಾವೆಲ್ಲರೂ ದೇವರಲ್ಲಿ ಅವರ ಪ್ರಜೆಗಳಾಗಿ ಜೀವಿಸಕಲ್ ಜೀವಿಸಲು ಕರೆಯಲ್ಪಟ್ಟವರು. ನಾವೆಲ್ಲರೂ ದೇವಜನರು. ಈ ಒಂದು ವಿಷಯವನ್ನು ಸಂತ ಪೌಲರು ತನ್ನ ಈ ಪತ್ರದಲ್ಲಿ ಪ್ರಸ್ತುತಪಡಿಸುತ್ತಾರೆ. ಮೊದಲನೆಯದಾಗಿ, ಯಾಕೆಂದರೆ ಅವರ ಈ ರೋಮ್ ರೋಮಿನ ಜನರಿಗೆ ಬರೆಯುವ ಪತ್ರದ ಉದ್ದೇಶವಾಗಿತ್ತು ಏನೆಂದರೆ, ಈ ಜನರು ಸದಾ ತಮ್ಮ ಜೀವನದಲ್ಲಿ ಕ್ರೈಸ್ತರೊಡನೆ, ಯೇಸು ಕ್ರಿಸ್ತರೊಡನೆ ಸತ್ಸಂಬಂಧವನ್ನು ಹೊಂದಿಕೊಳ್ಬೇಕು ಮತ್ತು ಮತ್ತು ದೇವರ ಪ್ರಜೆಯಾಗಿ ಅವರು ಕ್ರಿಸ್ತ ಯೇಸುವಿನಲ್ಲಿ ಬಾಳಬೇಕು. ಇದು ಅವರ ಒಂದು ಉದ್ದೇಶವಾಗಿತ್ತು. ಇದಕ್ಕೋಸ್ಕರ ಈ ಸತ್ಸಂಬಂಧವನ್ನು ಅವರಿಗೆ ತಿಳಿಯಪಡಿಸುವುದಕ್ಕೋಸ್ಕರ ಯಾವ ರೀತಿಯಲ್ಲಿ ಈ ಎಲ್ಲ ರೋಮ್ ಜನತೆ, ಅಂದರೆ ಇಲ್ಲಿ ರೋಮ್ ಜನತೆಗೆ ಈ ಪತ್ರವನ್ನು ಉದ್ದೇಶಿಸಲಾಗಿದೆ. ಆದರೆ ಈ ಪತ್ರ ಕ್ರೈಸ್ತ ಯೇಸುವಿನಲ್ಲಿ ಯಾರೆಲ್ಲರೂ ನಾವು ಜ್ಞಾನ ಸ್ನಾನವನ್ನು ಪಡೆದಿದ್ದೇವೆ, ಧರ್ಮಸಭೆಯ ಸದಸ್ಯರಾಗಿದ್ದೇವೆ, ಇವ ನಮಗೆಲ್ಲರಿಗೂ ಈ ಪತ್ರ ಅನ್ವಯಿಸುತ್ತದೆ. ಅಂದರೆ ನಾವೆಲ್ಲರೂ ದೇವರಿಗೆ ಅತ್ಯಂತ ಪ್ರಿಯರು. ಇದನ್ನು ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಬೇಕು. ಸಹೋದರ ಸಹೋದರಿಯರೇ, ಸಂತ ಪೌಲರು ರೋಮನರಿಗೆ ಈ ಪತ್ರವನ್ನು ಬರೆಯುವ ಸಂದರ್ಭದಲ್ಲಿ ಈ ರೋಮಿನಲ್ಲಿರುವ ಅವರು, ಆ ಜನರು ಯಾರೆಲ್ಲರೂ ಯೇಸು ಕ್ರಿಸ್ತನಲ್ಲಿ ವಿಶ್ವಾಸ ಹೊಂದಿಕೊಂಡು ಯೇಸು ಕ್ರಿಸ್ತರ ಅನುಯಾಯಿಗಳಾಗಿದ್ದಾರೆ, ಇವರು ಸಂತ ಜನರೆಂದು ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಅಥವಾ ಈ ಸಂತ ಪೌಲರು ಈ ಪತ್ರವನ್ನು ಬರೆಯುವಾಗ ಕೇವಲ ಯಾರೆಲ್ಲರೂ ಕ್ರೈಸ್ತನ ಅನುಯಾಯಿಗಳಾಗಿದೆ ಇವರಿಗೆ ಮಾತ್ರವೆಂದವರು ಎನಿಸಿಕೊಳ್ಳುವುದಿಲ್ಲ ಅಥವಾ ಉದ್ದೇಶಿಸುವುದಿಲ್ಲ. ಯಾರೆಲ್ಲ ಆಗಿರ್ಬೋದು ಯೇಸು ಕ್ರಿಸ್ತನಲ್ಲಿ ಅವರ ಅನುಯಾಯಿ ಅನುಯಾಯಿಗಳಿಗಾಗಿ ಕರೆಯಲ್ಪಟ್ಟಿದ್ದಾರೆ, ಅವರ ಶುಭವಾರ್ತೆಯನ್ನು ಸ್ವೀಕರಿಸ್ತಾರೆ, ಇವರಿಗೆ ಇದು ಅನ್ವಯವಾಗುತ್ತೆ. ಆದ್ದರಿಂದ ಮೊದಲನೇ ವಿಷಯ, ನಾವು ದೇವರಿಗೆ ಅತ್ಯಂತ ಪ್ರಿಯರು, ಇದನ್ನು ನಾವು ತಿಳಿದುಕೊಳ್ಳೋಣ. ಸಹೋದರ ಸಹೋದರಿಯರೇ, ಮನುಷ್ಯರು ನಾವು, ದೇವರ ಪ್ರೀತಿಯ ಜನಾಂಗ ನಾವು. ನಾವು ಪಾಪಿಗಳಾಗಿರ್ಬೋದು, ನಾವು ಬಹುಶಃ ವಿವಿಧ ರೀತಿಯ ಮನುಷ್ಯತ್ವ ಅವಗುಣಗಳನ್ನು ಹೊಂದಿದವರು ಆಗಿರಬಹುದು, ನಾವು ದಾರಿ ತಪ್ಪಿದವರು ಆಗಿರಬಹುದು. ನಮ್ಮ ಜೀವನದಲ್ಲಿ ಶುಭ ಸಂದೇಶವನ್ನು ಬಹುಶಃ ನಾವು ಜೀವಿಸುವುದಕ್ಕಿಂತ ಅದಕ್ಕೆ ವಿರುದ್ಧವಾಗಿ ಕೆಲವೊಮ್ಮೆ ಹೋಗಿರ್ಬೋದು. ಆದರೆ ದೇವರು ನಮ್ಮನ್ನು ಯಾರನ್ನ ತ್ಯಜಿಸುವುದಿಲ್ಲ, ನ ದೇವರು ನಮ್ಮನ್ನು ತಿರಸ್ಕರಿಸುವುದಿಲ್ಲ, ದೇವರು ನಮ್ಮನ್ನು ಎಲ್ಲರನ್ನ ಪ್ರೀತಿಸ್ತಾರೆ. ಇದು ಮೊದಲನೇ ವಿಷಯ. ನಾವು ದೇವರಿಂದ ಪ್ರೀತಿಸಲ್ಪಟ್ಟವರು, ಇದು ನಾವು ನೆನಪಿಡಬೇಕು. ದೇವರು ನಮ್ಮನ್ನು ಯಾವತ್ತೂ ತಿರಸ್ಕರಿಸುವುದಿಲ್ಲ. ಯೇಸು ಕ್ರಿಸ್ತರು ಇದಕ್ಕಾಗಿ ಲೋಕಕ್ಕೆ ಬಂದವರು, ಪಾಪಿಗಳನ್ನು ದೇವರ ರಾಜ್ಯಕ್ಕೆ ಸೆಳೆದೊಯ್ದು ಆ ದೇವರ ಪ್ರೀತಿಯನ್ನು ಅನುಭವಿಸಿ ಜೀವನ ಪರಿವರ್ತನೆಯನ್ನು ಮಾಡಿ ಇತರರನ್ನು ಪ್ರೀತಿಸಲು ಕಲಿಸಿ ಕಲಿಸುವಂತಹ ಒಂದು ಕಾಯಕ ಕಾಯಕಕ್ಕೆ ಕರೆಯಲ್ಪಟ್ಟವರು. ಉದಾಹರಣೆಗಾಗಿ ಕೊಡುವುದಾದರೆ, ಯೇಸು ಕ್ರಿಸ್ತರ ಸಾಮತಿಗಳಲ್ಲಿ ಒಂದು ದುಂದುಗಾರ ಮಗ. ಈ ಸಾಮತಿಯಲ್ಲಿ ಆ ದುಂದುಗಾರ ಮಗ ತಂದೆಯಿಂದ ದೂರವಾಗಿ ಎಲ್ಲೋ ಕೆಟ್ಟ ಜೀವನವನ್ನು ನಡೆಸಿ ತನ್ನ ತಂದೆಗೆ ಅವಮಾನ ಮಾಡಿ ಇಷ್ಟು ಪಾಪಭರಿತನಾದರೂ ಈ ಮಗ ತನ್ನ ತಂದೆ ಬಳಿಗೆ ಹಿಂದೆ ಬರುವಾಗ ಪಶ್ಚಾತ್ತಾಪ ಪಟ್ಟಾಗ ಈ ಮಗನನ್ನು ತಂದೆ ಆಲಿಂಗಿಸಿಕೊಂಡ್ರು, ಸ್ವೀಕರಿಸಿದ್ರು, ತಿರಸ್ಕರಿಸಲಿಲ್ಲ, ಮೊದಲಿಗಿಂತ ಹೆಚ್ಚಾಗಿ ಪ್ರೀತಿಸಿದರು. ಇದು ದೇವರ ಪ್ರೀತಿ. ಆದ್ದರಿಂದ ಶುಭ ಸಂದೇಶವನ್ನು ಸ್ವೀಕರಿಸುವ ನಾವೆಲ್ಲರೂ ಮೊದಲನೆಯದಾಗಿ ತಿಳಿದುಕೊಳ್ಳಬೇಕಾದ ವಿಷಯ, ನಾವೆಲ್ಲರೂ ದೇವರಿಂದ ಪ್ರೀತಿಸಲ್ಪಟ್ಟವರು. ಯಾವುದು ಯಾವ ಒಂದು ಭ್ರಮೆ ನಮ್ಮಲ್ಲಿ ಒಂದಿದೆ ಅಂದರೆ, ನಾವು ಬಹುಶಃ ದಾರಿ ತಪ್ಪಿದ ಅಂದ್ಕೊಳ್ಳುವಾಗ ದೇವರು ನಮ್ಮನ್ನು ಪ್ರೀತಿಸ್ತಾರ ಇಲ್ವಾ, ದೇವರಿಗೆ ನಾವು ಯಾಕೆ ಶುಭವಾರ್ತೆ ಬೇಡ, ನಾವು ಬಹುಶಃ ದಾರಿ ತಪ್ಪಿ ಆಗಿದೆ ಅಂತ ಅನಿಸಿಕೆ ನಮ್ಮಲ್ಲಿ ಇದೆ ಅಂದಾದರೆ ಆ ಅನಿಸಿಕೆಯನ್ನು ನಾವು ದೂರ ಮಾಡಬೇಕು. ಯಾಕೆಂದರೆ ದೇವರು ಯಾರೊಬ್ಬರನ್ನು ತಿರಸ್ಕರಿಸುವುದಿಲ್ಲ. ಲೋಕದಲ್ಲಿ ಎಂಥ ದೊಡ್ಡ ಪಾಪಿಯಾಗಲಿ, ಎಂಥ ಕೆಟ್ಟ ಮನುಷ್ಯರಾಗಲಿ ನಾವು ದೂರವಾಗುವುದಿಲ್ಲ. ಅದಕ್ಕೆ ಸ್ಪಷ್ಟ ಉದಾಹರಣೆ ಇದೇ ಪತ್ರವನ್ನು ಬರೆಯುವ ಸಂತ ಪೌಲರು. ಈ ಸಂತ ಪೌಲರು ತಮ್ಮ ಜೀವನದಲ್ಲಿ ನೋಡಿ, ಅವರು ಯೇಸು ಕ್ರಿಸ್ತರಿಗೆ ವಿರೋಧವಾಗಿ ಹೋರಾಡಿದವರು. ದಮಾಸ್ಕಸ್ಗೆ ಕ್ರೈಸ್ತ ಜನರನ್ನು ನಾಶ ಮಾಡ್ತೀನಿ, ಈ ಕ್ರಿಸ್ತರ ಕ್ರಿಸ್ತ ಯೇಸು ಕ್ರಿಸ್ತ ನಾಮವನ್ನು ಇಲ್ಲದಂತಾಗಿಸ್ತೇನೆಂದು ದೊಡ್ಡ ಒಂದು ಅಹಂಕಾರದಲ್ಲಿ ಮೆರೆದು ಕುದುರೆಯಲ್ಲಿ ಕುಳಿತು ಹೊರಟವರು ದಾರಿಯಲ್ಲಿ ಯೇಸು ಕ್ರಿಸ್ತನ ದರ್ಶನಕ್ಕೆ ಒಳಗಾಗಿ ನೆಲಕ್ಕೆ ತಳ್ಳಲ್ಪಟ್ಟು ಅಲ್ಲಿ ಬಿದ್ದು ದೃಷ್ಟಿಯನ್ನು ಕಳೆದುಕೊಂಡು ಯೇಸು ಕ್ರಿಸ್ತನ ಮುಂದೆ ತಲೆಬಾಗಿ ಅವರಿಗೆ ಶರಣಾಗಿ, ಸ್ವಾಮಿ ನಾನು ಏನು ಮಾಡಬೇಕಂತ ಹೇಳಿ ಎಂದು ಹೇಳಿ ಆ ವಿಶ್ವಾಸವನ್ನು ಸ್ವೀಕರಿಸಿಕೊಂಡವರು. ಇಂತಹ ಒಂದು ಮಹಾನ್ ಅಹಂಕಾರಿಗೆ ಯೇಸು ಕ್ರಿಸ್ತರ ಮುಂದೆ ಇಂಥ ರೀತಿಯಲ್ಲೂ ಶರಣಾಗ್ತಾರೆ ಅಂದರೆ, ಈ ಕೆಟ್ಟ ಮನುಷ್ಯನನ್ನು ದೇವರು ಸ್ವೀಕರಿಸಿ ಆತನಿಗೆ ಪಾಪ ಒಂದು ಆ ಪಾಪ ಪರಿಹಾರಗುಣ ಅಂದರೆ ಅದಕ್ಕೆ ನಿವೇದನೆಯನ್ನು ಮಾಡಿಕೊಂಡು ಜೀವನ ಪರಿಯ ಒಂದು ಬದಲಾವಣೆಯನ್ನು ಮಾಡಿಕೊಂಡು ಅವರೇ ಯೇಸು ಕ್ರಿಸ್ತರ ಶುಭ ಸಂದೇಶಕರ ಆಗಂದ ಸಾರುವಂಥವರು ಆಗಿದ್ದಾರೆಂದರೆ ಅದೆಂತಹ ಅದ್ಭುತ ನೋಡಿ. ಹಾಗಿರುವಾಗ ಯೇಸು ಕ್ರಿಸ್ತ ಇಲ್ಲಿ ಸಂತ ಪೌಲರು ಹೇಳುವ ಮಾತು, ನೀವು ದೇವರಿಗೆ ಅತ್ಯಂತ ಪ್ರಿಯರು, ದೇವ ಜನರಾಗಲು ಹೊರಟವರು. ದೇವರಿಗೆ ವಿರುದ್ಧವಾದ ನಾನು ಒಂದು ವೇಳೆ ದೇವಜನರ ಒಂದು ದೇವರ ಒಂದು ಅನುಯಾಯಿಯಾಗಿದ್ದೇನೆ, ದೇವರ ಶುಭ ಸಂದೇಶ ಸಾರುವಂಥ ಒಬ್ಬ ಆತನ ಅಪೊಸ್ತಲನಾಗಿದ್ದೇನೆ ಅಂತ ಸಂತ ಪೌಲರು ಹೇಳ್ಕೊಳ್ಬೇಕಾದ್ರೆ, ಸಹೋದರ ಸಹೋದರರೇ, ನಾವೆಲ್ಲರೂ ಈ ಲೋಕದಲ್ಲಿ ದೇವರ ಜನರಾಗಲು ಕರೆಯಲ್ಪಟ್ಟವರು ನಾವು. ಆದ್ದರಿಂದ ನಾವು ಯೇಸು ಕ್ರಿಸ್ತರನ್ನು ಸ್ವೀಕರಿಸಿ ಆತನ ಶುಭ ಸಂದೇಶವನ್ನು ಸಾರಲು ಖಂಡಿತವಾಗಿ ಸಂತೋಷದಿಂದ ಮುಂದೆ ಬರಬೇಕು, ಉತ್ಸುಕರಾಗಿರಬೇಕು. ಮುಂದೆ ಹೇಳ್ತಾರೆ, ಕ್ರಿಸ್ತ ಯೇಸುವಿನ ದಾಸನು ಪ್ರೇಷಿತನಾಗಲು ಕರೆ ಹೊಂದಿದವನು, ದೇವರ ಶುಭ ಸಂದೇಶವನ್ನು ಸಾರಲು ನೇಮಕಗೊಂಡ ಪೌಲನು ಬರೆಯುವ ಪತ್ರ. ಅಂದರೆ ಈ ಪತ್ರದಲ್ಲಿ ಸಂತ ಪೌಲರು ನಮಗೆ ಏನು ಹೇಳುತ್ತಾರೆ? ನಾನು ಬರೆಯುವ ಈ ಪತ್ರ, ನಾನು ಬರಿ ಕೊಡುವ ದೇವರ ವಾಕ್ಯ, ಇದು ನನ್ನ ಜೀವನದಲ್ಲಿ ಅನುಭವವನ್ನು ಹೊಂದಿಕೊಂಡು ಹೇಳುವಂಥ ವಾಕ್ಯ. ಇದು ದೇವರ ಪ್ರೀತಿಯನ್ನು ಅನುಭವಿಸಿದಂಥ ವಾಕ್ಯ. ನಾನು ಸ್ವತಃವಾಗಿ ಯೇಸು ಕ್ರಿಸ್ತನಲ್ಲಿ ಆ ಪ್ರೀತಿಯನ್ನು ಅನುಭವಿಸಿದ್ದೇನೆ. ಈ ಅನುಭವವನ್ನು ನಿಮ್ಮೊಡನೆ ಹಂಚಿಕೊಳ್ಳುತ್ತೇನೆ. ಯೇಸು ಕ್ರಿಸ್ತರು ಮಾಡಿದಂಥ ಅದ್ಭುತಗಳು, ಯೇಸು ಕ್ರಿಸ್ತರ ಆ ವಾಕ್ಯದ ಒಂದು ಶಕ್ತಿ, ಅವರ ಒಂದು ಪ್ರೀತಿಯ ಶಕ್ತಿ, ಆ ಪ್ರೀತಿಯ ಅನುಭವ ಎಂತಹದೇ ಮನುಷ್ಯನನ್ನು ಬದಲಾಯಿಸಬಲ್ಲದು. ಈ ಲೋಕದಲ್ಲಿ ಎದೋ ಅದೆಷ್ಟೋ ಕೆಟ್ಟ ಮನುಷ್ಯರ ಜೀವನಕ್ಕೆ ಹೊಸ ದಾರಿಯನ್ನು ತೋರಿಸುವಂಥ ಈ ವಾಕ್ಯ, ಇದು ನನ್ನನ್ನು ನೋಡಿ ನೀವು ಕಲಿಬೇಕು. ಯಾಕಂದರೆ ನಾನು ಅಂಥ ಒಂದು ದಾರಿಯಲ್ಲಿ ಇದ್ದವನು, ಕೆಟ್ಟ ಶಕ್ತಿಗೆ ಒಳಪಟ್ಟವನು, ಪಾಪಕ್ಕೆ ಒಳಪಟ್ಟವನು. ನನ್ನ ಜೀವನದಲ್ಲಿ ಯೇಸು ಕ್ರಿಸ್ತರು ಇಂತಹ ಒಂದು ಅದ್ಭುತವನ್ನು ಮಾಡಿದ್ದಾರೆಂದಾದರೆ ಈ ವಾಕ್ಯವನ್ನು ಆಲಿಸುವ ನೀವೆಲ್ಲರೂ ರೋಮನರು ಮಾತ್ರವಲ್ಲ, ಇಡೀ ಜಗತ್ತಿನಲ್ಲಿ ಯಾರೆಲ್ಲ ನನ್ನ ವಾಕ್ಯವನ್ನು ಆಲಿಸ್ತೀರೋ ಇದರ ಮೂಲಕ ನಿಮ್ಮಲ್ಲಿ ಯೇಸು ಕ್ರಿಸ್ತರು ಹೊಸ ಜೀವನವನ್ನು ಆರಂಭಿಸುತ್ತಾರೆ ಎಂದು ಸಂತ ಪೌಲರು ನಮಗೆ ಇಲ್ಲಿ ತಿಳಿಸ್ತಾರೆ. ಮುಂದೆ, ನಮ್ಮ ತಂದೆಯಾದ ದೇವರು ಹಾಗೂ ಪ್ರಭುವಾದ ಯೇಸು ಕ್ರಿಸ್ತರು ನಿಮಗೆ ಕೃಪಾ ಆಶೀರ್ವಾದವನ್ನು, ಶಾಂತಿ ಸಮಾಧಾನವನ್ನು ಅನುಗ್ರಹಿಸಲಿ. ಇದು ದೇವರಿಂದ ಬರುವಂಥ ಒಂದು ಪ್ರಥಮ ಒಂದು ನಮಗೆ ಕಾಣಿಕೆ. ತಂದೆಯಾದ ದೇವರು, ಪ್ರಭುವಾದ ಯೇಸು ಕ್ರಿಸ್ತರು ನಮ್ಮನ್ನು ಆಶೀರ್ವದಿಸುತ್ತಾರೆ. ಸಹೋದರ ಸಹೋದರರೇ, ದೇವರ ಆಶೀರ್ವಾದ ನಾವೆಲ್ಲರೂ ಪಡೆದುಕೊಳ್ಬೇಕು. ಜೀವನದಲ್ಲಿ ಇದು ಬಹಳ ಮುಖ್ಯ. ಒಂದು ಗಳಿಗೆ ನಾವು ಇದೇ ಆದಿಕಾಂಡಕ್ಕೆ ಹೋಗೋಣ. ಆದಿಕಾಂಡ ಅಧ್ಯಾಯ ಹದಿನೆರಡು ನಾವು ನೋಡುತ್ತೇವೆ, ದೇವರಿಂದ ಆರಿಸಲ್ಪಟ್ಟ ಅಬ್ರಹಾಮನ ಜೀವನದಲ್ಲಿ ಏನಾಯಿತು?
ಅಬ್ರಹಾಮನು ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಬಾಳುತ್ತಿರುವಾಗ ದೇವರು ಆತನನ್ನು ಕರೆಯುತ್ತಾರೆ. ಏನು ಹೇಳ್ತಾರೆ? ನಾವು ಒಂದು ಗಳಿಗೆ ಈ ವಾಕ್ಯವನ್ನು ನೋಡೋಣ. ದೇವರು ಅಬ್ರಹಾಮನಿಗೆ ಹೇಳ್ತಾರೆ, ಸರ್ವೇಶ್ವರ ಸ್ವಾಮಿ ಅಬ್ರಹಾಮನಿಗೆ ಹೀಗೆಂದರು, ನೀನು ನಿನ್ನ ಸ್ವಂತ ನಾಡನ್ನು, ಬಂಧು ಬಳಗದವರನ್ನು, ತವರು ಮನೆಯನ್ನು ಬಿಟ್ಟು ನಾನು ತೋರಿಸುವ ನಾಡಿಗೆ ಹೋಗು. ನೋಡಿ, ಸ್ಪಷ್ಟ ದೇವರ ಕರೆ ಯಾವ ರೀತಿ ಬರುತ್ತೆ? ದೇವರ ಕರೆಯಲ್ಲಿ ಸ್ವಂತ ನಾಡನ್ನು ಬಿಡು, ಬಂಧು ಬಳಗದವರನ್ನ ಬಿಟ್ಟು ಬಿಡು, ತವರು ಮನೆಯನ್ನು ಬಿಟ್ಟು ಬಿಡು, ನಾನು ತೋರಿಸುವ ದಾರಿ ನಾಡಿಗೆ ಹೊರಟು ಹೋಗು. ದೇವರನ್ನ ನಾವು ಖಂಡಿತವಾಗಿ ಅವರ ಅನುಯಾಯಿಗಳು ಆಗಬೇಕೆಂದ್ರೆ ನಮ್ಮ ಸ್ವಂತತನವನ್ನು, ಈ ಲೋಕದ ವಸ್ತುಗಳನ್ನು, ತ್ಯಾಗ ಭೋಗದ ಜೀವನವನ್ನು ತ್ಯಜಿಸಬೇಕು, ಬಿಟ್ಟು ಬಿಡಬೇಕು. ಯಾಕಂದರೆ ಈ ಲೋಕದಲ್ಲಿ ಇವತ್ತು ಮನುಷ್ಯನ ನೋಡ್ತೀವಿ, ಈ ದುಡ್ಡಿಗೋಸ್ಕರ, ಈ ಆಸ್ತಿ ಪಾಸ್ತಿಗೋಸ್ಕರ, ಈ ಲೋಕದಲ್ಲಿ ಅಧಿಕಾರಕ್ಕೋಸ್ಕರ, ಈ ಲೋಕದಲ್ಲಿ ಈ ಲೌಕಿಕ ಜೀವನಕ್ಕೋಸ್ಕರ ಏನೆಲ್ಲ ಮಾಡ್ತಾನೆ. ಇವತ್ತು ಮನುಷ್ಯ ಯಾವ ರೀತಿಯಲ್ಲಿ ಸುಳ್ಳು ದಾರಿಗಳನ್ನು ಹಿಡಿದು ಭ್ರಷ್ಟಾಚಾರವನ್ನು ಆಲಿಂಗಿಸಿ ಕೆಟ್ಟ ದಾರಿಗಳಲ್ಲಿ ಹಣ ಮಾಡ್ತಾನೆ, ಗಳಿಸ್ತಾನೆ, ಅಧಿಕಾರಕ್ಕೋಸ್ಕರ ಎಲ್ಲ ಕೆಟ್ಟ ಒಂದು ವಿಧಾನಗಳನ್ನು ಅನುಸರಿಸ್ತಾನೆ. ಆದರೆ ಕೊನೆಗೆ ಇದೆಲ್ಲವನ್ನು ಆತನು ಅನುಭವಿಸಲಿಕ್ಕೆ ಸಾಧ್ಯವಾಗುತ್ತಾ ಎಂದು ಪ್ರಶ್ನೆ ಮಾಡಿದರೆ ಅಧಿಕಾರ ಒಂದು ದಿನ ಕಳಚಿ ಹೋಗುತ್ತೆ. ಆತನಲ್ಲಿದ್ದ ಶ್ರೀಮಂತಿಗೆ ಆತನು ಇಲ್ಲೇ ಬಿಟ್ಟು ಹೋಗಬೇಕು. ಏನು ಆತನು ಕೊಂಡೊಯ್ಯಲಿಕ್ಕೆ ಸಾಧ್ಯವಿಲ್ಲ. ಈ ಲೋಕದಲ್ಲಿ ತನ್ನತನ ಎಂಬುದು ಆತನು ಕಳ್ಕೊಳ್ಬೇಕಾಗುತ್ತೆ. ಆಸ್ತಿ, ಬದುಕು, ಮನೆ ಎಲ್ಲವನ್ನು ಬಿಟ್ಟು ಹೋಗಬೇಕು. ಸಾಯುವಾಗ ಬರಿಗೈಯಲ್ಲಿ ಮನುಷ್ಯ ಹೋಗಬೇಕು, ಬರೀ ಒಂದು ಶವವಾಗಿ ಮನುಷ್ಯ ಹೋಗಬೇಕು. ಇದು ಸತ್ಯ, ಇದೇ ದೇವರ ವಾಕ್ಯ ಹೇಳುತ್ತೆ. ಆದ್ದರಿಂದ ದೇವ ದೇವರು ಅಬ್ರಹಾಮನಿಗೆ ಹೇಳ್ತಾರೆ, ಇದೆಲ್ಲವನ್ನ ಬಿಟ್ಟು ಹೋಗು ನೀನು, ನಾನು ತೋರಿಸುವ ನಾಡಿಗೆ. ಆ ನಾಡಿನಲ್ಲಿ ಎಂಥದಿದೆ? ನಿತ್ಯ ಜೀವವಿದೆ. ಈ ಲೋಕವನ್ನು ಬಿಟ್ಟು ನಾವು ಹೋಗುವಾಗ ಮಾ ನಾವು ಜೀವಿಸಿದ ಒಳ್ಳೆಯ ಜೀವನಕ್ಕೆ ನಮಗೆ ಸಿಗುವಂಥ ಕಾಣಿಕೆ ದೇವರಲ್ಲಿ ಆ ಸಂಧ್ಯಾ, ಆ ಶಾಶ್ವತ ಜೀವನ, ನಿತ್ಯ ಜೀವ, ಅದೇ ಬಹಳ ಮುಖ್ಯ. ಅದಕ್ಕೆ ಸಂತ ಪೌಲರು ಹೇಳುವಂತೆ ಅಬ್ರಹಾಮನ ಜೀವನದಲ್ಲಿ ಇಲ್ಲಿ ಏನು ನಾವು ನೋಡ್ತೇವೆ, ಎಲ್ಲವನ್ನು ಬಿಟ್ಟು ಹೋಗು. ಅದಕ್ಕೆ ದೇವರು ಏನು ಪ್ರತಿಫಲ ನಮಗೆ ಕೊಡುತ್ತಾರೆ? ದೇವರು ಕೊಡುವಂಥ ಪ್ರತಿಫಲ ನಿನ್ನನ್ನು ಆಶೀರ್ವದಿಸಿ ನಿನ್ನ ಹೆಸರಿಗೆ ಘನತೆ ಗೌರವವನ್ನು ತರುತ್ತಾನೆ ತರುತ್ತೇನೆ. ನೀನೇ ಆದರ್ಶದ ಆಶೀರ್ವಾದವಾಗಿ ಬೆಳಗುವೆ. ನಿನ್ನನ್ನು ಹರಸುವವರನ್ನು ನಾನು ಹರಸುವೆ, ನಿನ್ನನ್ನು ಶಪಿಸುವವರನ್ನು ನಾನು ಶಪಿಸುವೆ. ದರೆಯ ಕುಲದವರಿಗೆಲ್ಲ ನಿನ್ನ ಮುಖೇನ ದೊರಕುವುದು ನಿನ್ನ ಆಶೀರ್ವಾದ. ನ ನೋಡಿ, ನನ್ನಿಂದ ಆಶೀರ್ವಾದ ನಿನಗೆ ದೊರಕುತ್ತದೆ. ಸಹೋದರ ಸಹೋದರಿಯರೇ, ಎಷ್ಟು ವರ್ಷಗಳಾಯಿತು, ಸಾವಿರಾರು ವರ್ಷಗಳು. ಇಷ್ಟು ವರ್ಷ ಹೋದರೂ ಅಬ್ರಹಾಮನ ಹೆಸರು ಅಳಿಸದೆ ಉಳಿದಿದೆ. ಈ ಲೋಕದಲ್ಲಿ ಅತಿ ಹೆಚ್ಚು ಮಾರಾಟ ಹೊಂದಿದ ಒಂದು ಪುಸ್ತಕ ಅಂದರೆ ಬೈಬಲ್. ಅಷ್ಟು ಜನರು ಓದಿದಂಥ ಪುಸ್ತಕ ಅಂದರೆ ಬೈಬಲ್. ಈ ಬೈಬಲ್ ಓದಿದವರು ಪ್ರತಿಯೊಬ್ಬರು ಅಬ್ರಹಾಮನ ಬಗ್ಗೆ ಓದುತ್ತಾರೆ. ಅದಕ್ಕಿಂತ ಮಿಗಿಲಾದ ಆಶೀರ್ವಾದ ಬೇರೇನು ಬೇಕು? ತನ್ನ ನಾಡನ್ನು ತೊರೆದು ತವರೂರನ್ನು ಬಿಟ್ಟು ಹೋದ ಅಬ್ರಹಾಮನಿಗೆ ಸಿಕ್ಕಿದ ಕಾಣಿಕೆ ಇದು, ದೇವರ ಆಶೀರ್ವಾದ. ನಾನು ನಿನ್ನನ್ನು ಆಶೀರ್ವದಿಸುವೆನು, ನಿನ್ನನ್ನು ಆಶೀರ್ವಾದವನ್ನಾಗಿ ಮಾಡುವೆನು. ಅಬ್ರಹಾಮ ಇವತ್ತಿಗೂ ಆಶೀರ್ವಾದ ಆಶೀರ್ವಾದವಾಗಿ ಉಳಿದಿದ್ದಾರೆ. ಎಲ್ಲ ಜನಾಂಗದವರು ಅವರಿಗೆ ಅವರಿಗೆ ಅವರು ಆಶೀರ್ವಾದವಾಗಿದ್ದಾರೆ. ಇದು ಇದೇ ಸಂತ ಪೌಲರು ಇಲ್ಲಿ ಹೇಳುವುದು. ತಂದೆಯಾದ ದೇವರು ಪ್ರಭುವಾದ ಕ್ರಿಸ್ತರು ಯೇಸು ಕ್ರಿಸ್ತರು ಅವರ ಕೃಪಾಶೀರ್ವಾದಗಳನ್ನು ಪಡೆದುಕೊಳ್ಳು, ಶಾಂತಿ ಸಮಾಧಾನವನ್ನು ಪಡೆಯುವೆ. ಈ ಲೋಕದಲ್ಲಿ ನಿನಗೆ ಬೇರೆ ಯಾವ ಶಾಂತಿ ಸಮಾಧಾನ ಸಿಗುವುದಿಲ್ಲ. ದುಡ್ಡಿನಿಂದ ಶಾಂತಿ ಸಮಾಧಾನ ಸಿಗುವುದಿಲ್ಲ, ದುಡ್ಡಿನಿಂದ ಶಾಂತಿ ಸಮಾಧಾನ ಸಿಗಲ್ಲ. ಆಸ್ತಿ ಬ ನಿನ್ನ ಆಸ್ತಿ ದುಡ್ಡು ಇದರಿಂದ ಶಾಂತಿ ಸಮಾಧಾನ ಸಿಗಲ್ಲ. ನೀನು ಅಧಿಕಾರವನ್ನು ಪಡೆದಿರಬಹುದು, ದೊಡ್ಡ ಸಿಂಹಾಸನದಲ್ಲಿ ಕುಳಿತಿರಬಹುದು, ಆದರೆ ಆ ಸಿಂಹಾಸನದಲ್ಲಿ ಒಂದೇ ಒಂದು ದಿನ ನಿನಗೆ ಆ ನೆಮ್ಮದಿ ಶಾಂತಿ ಸಿಗಲ್ಲ. ಬರೀ ನೋವು, ಬರೀ ತಿರಸ್ಕಾರ, ಬರೀ ಟೀಕೆಗಳು, ಬರೀ ವಿರೋಧ, ಇದು ಮಾತ್ರ ನಿನ್ನ ಪಾಲಿಗೆ. ಆದ್ದರಿಂದ ಯಾಕೆ ಯಾವುದಕ್ಕಾಗಿ ಆಸೆ ಪಡಬೇಕು? ದೇವರ ಆಶೀರ್ವಾದಕ್ಕಾಗಿ. ದೇವರು ತಮ್ಮ ಶುಭ ಸಂದೇಶವನ್ನು ನೀಡುವುದಾಗಿ ಪ್ರವಾದಿಗಳ ಮುಖಾಂತರ ಮುಂಚಿತವಾಗಿ ಪವಿತ್ರ ಗ್ರಂಥದಲ್ಲಿ ವಾಗ್ದಾನ ಮಾಡಿದ್ದಾರೆ.
ಆ ಸಂದೇಶ ನೀಡುವುದಾಗಿ ನಿಮಗೆ ಮುಂಚಿತವಾಗಿ ಹೇಳಿದ್ದಾರೆ ಪ್ರವಾದಿಗಳ ಮುಖಾಂತರ. ಅದರಂತೆ ದೇವರು ತಮ್ಮ ಏಕಮಾತ್ರ ಪುತ್ರನನ್ನು, ಅದು ಯೇಸು ಕ್ರಿಸ್ತರಿನ ಮೂಲಕ ಈ ಸಂದೇಶವನ್ನು ನಿಮಗೆ ಕೊಟ್ಟಿದ್ದಾರೆ. ಮನುಷ್ಯದ ಮಟ್ಟಿಗೆ ಯೇಸು ದಾವೀದ ವಂಶದವರಾಗಿರಬಹುದು, ಆದರೆ ದೈವಿಕ ಪರಿಶುದ್ಧತೆಯ ಮಟ್ಟಿಗೆ ಅವರು ದೇವರ ಶಕ್ತಿಯನ್ನು ವ್ಯಕ್ತಪಡಿಸುವ ದೇವರ ಪುತ್ರ. ಸಹೋದರ ಸಹೋದರರೇ, ಇದು ಮನುಷ್ಯ ಕುಲಕ್ಕೆ ದೇವರು ಕೊಟ್ಟಂಥ ಕಾಣಿಕೆ. ತನ್ನ ಏಕಮಾತ್ರ ಪುತ್ರನನ್ನೇ ಲೋಕಕ್ಕೆ ದೇವರು ಕೊಟ್ಟರು. ಯೋಹಾನನ ಶುಭ ಸಂದೇಶ ಅಧ್ಯಾಯ ಮೂರು ವಾಕ್ಯ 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 ಹದಿನಾರು, ದೇವರು ಮನುಷ್ಯನನ್ನು ಎಷ್ಟಾಗಿ ಪ್ರೀತಿಸ್ತಂದರೆ ತನ್ನ ಏಕಮಾತ್ರ ಪುತ್ರನನ್ನೇ ಲೋಕಕ್ಕೆ ಧಾರೆ ಎರೆದರು. ಎಲ್ಲವನ್ನು ಕೊಟ್ಟರು ಯೇಸು ಕ್ರಿಸ್ತನ ಮುಖಾಂತರ. ಇದುವೇ ನಮಗೆ ದೇವರು ಕೊಟ್ಟಂಥ ಶುಭ ಸಂದೇಶ. ಆದ್ದರಿಂದ ಸಂತ ಪೌಲರು ಇಲ್ಲಿ ಈ ಶುಭ ಸಂದೇಶವನ್ನು ಸ್ವೀಕರಿಸಬೇಕು ಅಂತ ನಮಗೆ ಕರೆ ಕೊಟ್ಟಿದ್ದಾರೆ. ಶುಭ ಸಂದೇಶವನ್ನು ಸ್ವೀಕರಿಸುವುದಂದರೆ ಅವರು ಕಳಿಸಿದಂಥ ಏಕ ಅವರ ದೇ ಏಕಮಾತ್ರ ಪುತ್ರ ಯೇಸು ಕ್ರಿಸ್ತನನ್ನು ನಾವೆಲ್ಲರೂ ಸ್ವೀಕರಿಸುವುದು, ಅವರ ಮೂಲಕ ನಾವೆಲ್ಲರೂ ದೇವರ ಜನಾಂಗವಾಗುವುದು, ದೇವರ ಪ್ರೀತಿಸಲ್ಪಟ್ಟವರ ಆಗುವುದು, ಅದರ ಮೂಲಕ ನಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕನ್ನು ಕೊಡುವುದು, ನಮ್ಮ ಜೀವನದಲ್ಲಿ ಪರಿವರ್ತನೆಯನ್ನು ತರುವುದು, ಹೊಸ ಜೀವನವನ್ನು ನಾವು ಬಾಳುವುದು. ಇದು ನಮಗೆ ದೇವರು ಕೊಡುವಂಥ ಕರೆ. ಯೇಸು ಕ್ರಿಸ್ತರಲ್ಲಿ ಅವರು ಈ ಲೋಕಕ್ಕೆ ಬಂದು ಪುನರುತ್ ಸತ್ತವರು ಶಿಲುಬೆಯಲ್ಲಿ ಮರಣ ಹೊಂದಿದರು, ಪುನರುತ್ಥಾನ ಹೊಂದಿದರು. ಅಂದರೆ ಈ ಲೋಕದಲ್ಲಿ ಮನುಷ್ಯ ಶಕ್ತಿಗಿಂತ ದೇವಶಕ್ತಿ ಮಿಗಿಲು. ಆ ದೇವಶಕ್ತಿಯಂತೆ ಪುನರುತ್ಥಾನ ಹೊಂದಿದ ಯೇಸು ನಮಗೆ ಅವರು ಜೀವಂತವಾಗಿ ಇವತ್ತು ನಮ್ಮೊಂದಿಗಿದ್ದಾರೆ. ಇದುವೇ ಅವರು ಸಾರುವಂಥ ಸಂದೇಶ. ಸಹೋದರ ಸಹೋದರರೇ, ನಮ್ಮ ಜೀವನ ದೇವರಲ್ಲಿ ನಾವು ಗಟ್ಟಿಗೊಳಿಸೋಣ, ವಿಶ್ವಾಸದಲ್ಲಿ ನಾವು ತುಂಬ ಶಕ್ತಿವಂತರಾಗೋಣ, ಯೇಸು ಕ್ರಿಸ್ತರ ಶುಭ ಸಂದೇಶವನ್ನು ಸ್ವೀಕರಿಸೋಣ, ಆ ಶುಭ ಸಂದೇಶದಂತೆ ಬಾಳೋಣ. ಸಂತ ಪೌಲರು ರೋಮನರಿಗೆ ಬರೆದ ಈ ಪತ್ರದಲ್ಲಿ ಶುಭ ಸಂದೇಶವನ್ನು ಕೊಡುವಾಗ ತಮ್ಮ ಜೀವನದಲ್ಲಿ ಯಾವ ರೀತಿ ಸ್ವೀಕರಿ ಯೇಸು ಕ್ರಿಸ್ತರನ್ನು ಸ್ವೀಕರಿ ಹೊಸ ಬಾಳನ್ನು ಅವರು ಬಾಳಿದರು. ಅದೇ ರೀತಿಯಲ್ಲಿ ಹೊಸ ಬಾಳನ್ನು ನಾವೆಲ್ಲರೂ ಬಾಳಲು ಪ್ರಯತ್ನ ಪಡೋಣ. ಲೋಕದ ಆಸೆ ಬಿಟ್ಟು ಬಿಡೋಣ, ಈ ಲೌ ಲೌಕಿಕತೆಗೆ ನಾವು ಆ ಆ ಲೌಕಿಕತೆ ಆಸೆ ನಮ್ಮ ಹೃದಯದಲ್ಲಿದೆ. ಈ ದುಡ್ಡು, ಈ ಆಸ್ತಿ ಪಾಸ್ತಿ, ಈ ಲೌಕಿಕ ಬದುಕಿನ ಸಂತೋಷ ಇದು ನಮಗೆ ನೆಮ್ಮದಿ ತರಲ್ಲ. ಅಧಿಕಾರದ ಆಸೆ ಇವುಗಳನ್ನೆಲ್ಲ ಬಿಟ್ಟು ಬಿಡೋಣ. ಇದು ಮನುಷ್ಯನಿಗೆ ಇದು ತಾತ್ಕಾಲಿಕವಾದದ್ದು. ಆದರೆ ನಾವೆಲ್ಲರೂ ದೇವರಲ್ಲಿ ಆ ನಿತ್ಯವಾದ ಸಂತೋಷ, ನೆಮ್ಮದಿ, ಆ ಆಧ್ಯಾತ್ಮಿಕ ಶಾಂತಿ ಅದನ್ನು ಪಡೆಯಲು ನಾವೆಲ್ಲರೂ ಪ್ರಯತ್ನ ಪಡೋಣ. ಇದಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸೋಣ. ತಂದೆಯಾದ ದೇವರೇ, ನಾವೆಲ್ಲರೂ ನಿಮ್ಮ ಮಕ್ಕಳು, ನೀವು ಪ್ರೀತಿಸಿದಂಥ ಪ್ರಜೆಗಳು. ನಮ್ಮ ನಿಮ್ಮ ಪ್ರೀತಿಗೆ ನಾವು ಅರ್ಹರಾದವರಾಗಿ ನಮ್ಮನ್ನು ಸ್ವೀಕರಿಸಿರಿ. ನಿಮ್ಮ ಆ ಪವಿತ್ರ ಶುಭ ಸಂದೇಶವನ್ನು ಸ್ವೀಕರಿಸಿಕೊಂಡು ನಿಮ್ಮ ಕೃಪಾ ಆಶೀರ್ವಾದಗಳಿಂದ ತುಂಬಿಕೊಂಡು ನಿಮ್ಮ ಜನಾಂಗವಾಗಿ, ನಿಮ್ಮ ಮಕ್ಕಳಾಗಿ, ದೇವ ಜನರಾಗಿ ನಾವು ಈ ಲೋಕದಲ್ಲಿ ಬಾಳಲು ನಮ್ಮನ್ನು ಆಶೀರ್ವದಿಸಿರಲಿ. ನಿಮ್ಮ ಆಶೀರ್ವದಿಸಿರಿ, ನಿಮ್ಮ ದೈವಿಕ ಬೆಳಕನ್ನು ನಮಗೆ ಕೊಡಿರಿ. ನಾವು ನಾ ಯೇಸು ಕ್ರಿಸ್ತರ ಅನುಯಾಯಿಗಳಾಗಿ ಆ ಸಂತ ಪೌಲರಂತೆ ಅವರು ಬಾಳಲು ನಮ್ಮನ್ನು ಅನುಗ್ರಹಿಸಿರಿ ಎಂದು ನಾವು ನಿಮ್ಮಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್.